ವಿಶೇಷವಾಗಿ ನಾವು ಹೋರಾಟ ರಾಜ್ಯ ಮಟ್ಟದಾದ್ರೂ ಕೂಡ ಶಿರಾ ತಾಲೂಕಿನಲ್ಲಿ ನಡೀತಿರ್ತಕ್ಕಂಥ ರೈತ ವಿರೋಧಿ ಚಟುವಟಿಕೆಗಳ ಬಗ್ಗೆ ಇವತ್ತು ಸರ್ಕಾರದ ಆಡಳಿತಗಾರರ ಗಮನವನ್ನು ಸೆಳಿಬೇಕು ಅಂತೇಳಿ ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬಂಧುಗಳೇ, ಇಲ್ಲಿ ರೈತ ಮುಖಂಡರು, ರೈತ ನಾಯಕರು ಎಲ್ಲರೂ ಕೂಡ ಇದ್ದೀರಿ, ರೈತರಿದ್ದೀರಿ. ಯಡಿಯೂರಪ್ಪನವರ ಅವಧಿಯಲ್ಲಿ ಏನಣ್ಣ 25,000 ರೂಪಾಯಿ ಕಟ್ಸ್ಕೊಂಡು ಟ್ರಾನ್ಸ್ಫಾರ್ಮರ್ ಕೊಡೋರು. ಯಾವ್ರವ್ರು ನೀವು? ಗುಡದಟ್ಟಿ. ಈಗ ಎಷ್ಟು ಖರ್ಚಾಗ್ತಾ ಇದೆ ಅಣ್ಣ? 3 ಲಕ್ಷ ರೂಪಾಯಿ. 2,80,000ದಿಂದ 3 ಲಕ್ಷ ರೈತರ ಜೇಬಿಗೆ ಕನ್ನ ಹಾಕಿದೆ ಸಿದ್ದರಾಮಯ್ಯ ಸರ್ಕಾರ. ಮೊದಲನೇದು, ರೈತರಿಗೆ ಯಾವ ಯಡಿಯೂರಪ್ಪನವ್ರ ಸರ್ಕಾರ 25,000 ರೂಪಾಯಿ ಕಟ್ಸ್ಕೊಂಡು ಸೀನಿಯಾರಿಟಿ ಆಧಾರದ ಮೇಲೆ ಅಕ್ರಮ ಸಕ್ರಮ ಮಾಡಿ ರೈತರಿಗೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಅನ್ನ ಕೊಡ್ತಾ ಇತ್ತು, ಅದನ್ನ ನುಂಗಿ ಹಾಕಿದ್ರು. ಈಗ 3 ಲಕ್ಷ ರೂಪಾಯಿ ಕಟ್ಸ್ಕೋತಾರೆ. ಅದರ ಜೊತೆಯಲ್ಲಿ ಬೊಮ್ಮಾಯಿಜಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ರೈತರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅಂತೇಳಿ ರೈತ ವಿದ್ಯಾನಿಧಿ ಯೋಜನೆ ಮುಖಾಂತರ ಲಕ್ಷಾಂತರ ರೂಪಾಯಿ MBBS ಓದೋರಿಗೆ, ಇಂಜಿನಿಯರಿಂಗ್ ಮಾಡೋರಿಗೆ, ಡಿಗ್ರಿ ಓದೋರಿಗೆ, ಪಾಲಿಟೆಕ್ನಿಕ್ ಓದೋರಿಗೆ, PUC ಓದೋರಿಗೆ, ರೈತ ಮಕ್ಕಳಿಗೆ ಜಾತ್ಯತೀತವಾಗಿ ಸ್ಕಾಲರ್ಶಿಪ್ ಅನ್ನ ವಿದ್ಯಾನಿಧಿ ಕೊಡ್ತಿದ್ರು. ಸಿದ್ದರಾಮಣ್ಣ ಬಂದ ತಕ್ಷಣ ಅದನ್ನು ನುಂಗ್ ಹಾಕಿದ್ರು. ಅದರ ಜೊತೆನಲ್ಲಿ ಇವತ್ತು ಶೇಂಗಾ ಬೆಳೆ, ಸಿರಾ ತಾಲೂಕಿನ ಜೀವನಾಡಿ ಅಂತ ಹೇಳಿದ್ರೆ ಶೇಂಗಾ ಬೆಳೆ. ರೈತರಿಗೆ ಅಧಿಕಾರಿಗಳು ಸುಳ್ಳು ಸುಳ್ಳು ರಿಪೋರ್ಟ್ಗಳನ್ನ ಕೊಟ್ಟು ಒಂದೇ ಒಂದು ನಯಾ ಪೈಸೆ ಶೇಂಗಾಗೆ ಇನ್ಶೂರೆನ್ಸ್ ಬರ್ದೇ ಇರೋ ತರ ಪಿತೂರಿ ಮಾಡಿ ರೈತರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಇದರ ಜೊತೆನಲ್ಲಿ ಇವತ್ತು ರೈತರಿಗೆ ರಸಗೊಬ್ಬರ, ಅವನು ಮೆಣಸಿನಕಾಯಿ ಬೆಳಿಬೇಕು ಅಂದ್ರೂ ಯೂರಿಯಾ ಬೇಕು, ಅವನು ಒಂದು ಅಡಿಕೆ ತೋಟಕ್ಕೆ ಯೂರಿಯಾ ಹಾಕ್ತಾನೆ. ಪ್ರತಿಯೊಂದು ಬೆಳೆಗೂ ಕೂಡ ರೈತರಿಗೆ ಭತ್ತ ಬೆಳೀಲಿ, ರಾಗಿ ಬೆಳೀಲಿ, ಪ್ರತಿಯೊಂದಕ್ಕೂ ಯೂರಿಯಾ ಹಾಕ್ತಾನೆ. ಆದ್ರೆ ಇವತ್ತು ಯೂರಿಯಾ ದಾಸ್ತಾನು ಸಿಗದೇ ಇರೋ ರೀತಿ ಕೇಂದ್ರ ಸರ್ಕಾರ ಸಾಕಷ್ಟು ಕೊಟ್ಟಿದ್ರು ಕೂಡ ಈ ರಾಜ್ಯ ಸರ್ಕಾರ ವಂಚನೆ ಮಾಡಿ ವರ್ತಕರ ಜೊತೆ ಕೈ ಜೋಡಿಸಿ ಅದನ್ನು ಸರಿಯಾದ ರೀತಿ ವಿತರಣೆ ಮಾಡದೆ ರೈತರಿಗೆ ದ್ರೋಹ ಮಾಡ್ತಿದೆ ಈ ಸರ್ಕಾರ. ಇದರ ಜೊತೆನಲ್ಲಿ ಇವತ್ತು 20 ರೂಪಾಯಿ ಸ್ಟಾಂಪ್ ಪೇಪರ್ ಇದ್ದಿದ್ದು ರೈತರಿಗೆ ಸಣ್ಣ ಪುಟ್ಟ ಸಾಲಕ್ಕೆ, ಅಗ್ರಿಮೆಂಟ್ಗೆ, ಇನ್ನೊಂದು ಮತ್ತೊಂದಕ್ಕೆ ಬೇಕು. ಈಗ ಪ್ರತಿಯೊಂದಕ್ಕೂ ಕೂಡ ಒಂದು ವಂಶವೃಕ್ಷ ತಗೋಬೇಕು ಅಂತ ಹೇಳಿದ್ರು ಕೂಡ ರೈತರು 120 ರೂಪಾಯಿ ಕೊಟ್ಟು ಒಂದು ಸ್ಟಾಂಪ್ ಪೇಪರ್ ಅನ್ನ ಕೊಂಡ್ಕೋಬೇಕು. ನಾವು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾ ಇಲ್ಲ. ನಾನು ನಿನ್ನೆ ದಿವಸ ಹೇಳಿದೆ, ಶಿರಾ ತಾಲೂಕಿಗೆ ಹಿಂದೆ ಬಂದಂತ ಹಲವಾರು ಜನ ಅಧಿಕಾರಿಗಳು ಹೊಟ್ಟೆ ತುಂಬಾ ಊಟ ಮಾಡಿ ಹೋಗಿದ್ದಾರೆ. ಶಿರಾ ತಾಲೂಕಲ್ಲಿ ಜನ ಮಾತಾಡ್ತಾರೆ, ರೈತರು ಹೇಳ್ತಾರೆ ಬಂದು ಒಂದು ಸಾಗುವಳಿ ಚೀಟಿ ಕೊಡೋದಿಕ್ಕೆ ಇನ್ ಅಧಿಕಾರಿಗಳು ಹೇಳ್ತಾರಂತೆ, ಅಲ್ಲಪ್ಪ ಒಂದು ಎಕರೆ ಜಮೀನ್ ಬೆಲೆ ಎಷ್ಟೋ? 20 ಲಕ್ಷ, 30 ಲಕ್ಷ. ನನ್ಗೊಂದ್ ಲಕ್ಷ ಕೊಟ್ರೆ ಏನೋ ಕಳ್ಕೊತೀಯಾ, ನನ್ಗೆ 5 ಲಕ್ಷ ಕೊಟ್ರೆ ಏನೋ ಕಳ್ಕೊತೀಯಾ? ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳ್ತಾರಂತೆ. ಆ ರೀತಿ ಮಾಡಿ ಕೋಟಿಗಟ್ಟಲೆ ಲೂಟಿ ಮಾಡ್ಕೊಂಡು ಯಾರ್ಯಾರಿಗೆ ಕೊಡ್ಬೇಕು ಅವ್ರಿಗೆಲ್ಲ ಕೊಟ್ಟು ಆಚೆಗೆ ಹೋಗ್ತಾರೆ. ರೈತರಿಗೆ, ರೈತರು ನಿಜನ ರೈತರು ಇದ್ರ ಇಲ್ಲಿ?
ನಿಜನಾ? ರೈತರಿದ್ರ ಇಲ್ಲಿ? ಏನು ರಾಜಣ್ಣ? ಏನು ರಾಜಣ್ಣ? ಸತ್ಯ ತಾನೇ? ಸತ್ಯ, ಸುಳ್ಳು ಸುಳ್ಳು ಹೇಳ್ತಾ ಇಲ್ಲ, ಮಾಧ್ಯಮದವರು ಇದ್ದೀರಾ. ರೈತರಿಗೆ ಒಂದು ಎಕರೆಗೆ ಇಷ್ಟು ಅಂತ ಫೀಸ್ ಫಿಕ್ಸ್ ಮಾಡಿದ್ದಾರೆ. ಯಾವ ಒಂದು ದುಡ್ಡು ಕೊಡ್ತಾನೆ, ರಾತ್ರಿ 6 ಗಂಟೆ ಮೇಲೆ ವ್ಯವಹಾರ ಶುರುವಾಗ್ತಾ ಇತ್ತು. ನಾನು ಇವತ್ತಿನ ಬಗ್ಗೆ ಹೇಳ್ತಾ ಇಲ್ಲ. ಈಗಿನ್ನು ತಹಶೀಲ್ದಾರ್ ಬಂದು ಒಂದ್ 2-3 ತಿಂಗಳಾಗಿದೆ. ಇವತ್ತೇನಾಗ್ತಾ ಇದೆ ಗೊತ್ತಿಲ್ಲ. ಆದ್ರೆ ಹಿಂದೆ ಇದ್ದಾಗ 6 ಗಂಟೆವರೆಗೂ ತಹಶೀಲ್ದಾರ್ ಕೈಗೆ ಸಿಗ್ತಿರ್ಲಿಲ್ಲ. ಎಲ್ಲಿದ್ದಾರೆ? ಎಲ್ಲಿದ್ದಾರೆ ತಹಶೀಲ್ದಾರರು? ಎಲ್ಲಿದ್ದಾರೆ? ಐಪಿನಾಗಿದ್ದಾರೆ. ಇಲ್ಲ, ಎಲ್ಲಿದ್ದಾರೆ? ವಿಸಿನಾಗಿದ್ದಾರೆ, ವಿಡಿಯೋ ಕಾನ್ಫರೆನ್ಸ್ ನಾಗಿದ್ದಾರೆ. ತಹಶೀಲ್ದಾರ್ ಕುರ್ಚಿ ಖಾಲಿ, ತಹಶೀಲ್ದಾರ್ ಇಲ್ಲ ಇಲ್ಲಿ. ಈ ರೀತಿಯಾಗಿ 6 ಗಂಟೆ ಮೇಲೆ ರಾತ್ರಿ 10 ಗಂಟೆವರೆಗೂ ವ್ಯವಹಾರ, ಕೋಟಿ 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 ಲೂಟಿ ಮಾಡ್ಕೊಂಡು ಇಲ್ಲಿರೋ ಹೋಗುವಂತ ವ್ಯವಸ್ಥೆ. ಅದೇನೋ ಅಧಿಕಾರಿಗಳು ಹೇಳ್ತಾರಪ್ಪ, ರೈತರು ಕೇಳಿದ್ರೆ ಹೇಳ್ತಾರೆ, ನಾವು ಪುಕ್ಸಟ್ಟೆ ಬಂದಿದ್ರಿ. ಏನ್ ಹೇಳ್ತಾರಂತೆ? ನಾವು ಪುಕ್ಸಟ್ಟೆ ಬಂದಿಲ್ಲ, ನಾನು 30 ಲಕ್ಷ ಕೊಟ್ಟಿದ್ದೀನಿ, 50 ಲಕ್ಷ ಕೊಟ್ಟಿದ್ದೀನಿ. ಅದು ಯಾರಿಗೆ ಕೊಡ್ತಾರೋ, ಅದು ಎಲ್ಲಿಗೆ ಹೋಗುತ್ತೋ ಏನು ಅರ್ಥ ಆಗ್ತಾ ಇಲ್ಲ. ಇದು ಏನ್ ಮಾಡ್ತಾರೆ ಅವ್ರ ಅಧಿಕಾರಿಗಳು? ಅಧಿಕಾರಿಗಳನ್ನ ಯಾರಾದ್ರೂ ಮಾತಾಡ್ಸಕ್ಕಾಗತ್ತಾ? ಆಗಲ್ಲ. ಅವ್ನ್ ದುಡ್ಡು ಕೊಟ್ಟು ಬಂದ್ರೆ ತಾಲೂಕಿಗೆ ಯಾರು ಮಾತಾಡ್ಸಕ್ಕಾಗಲ್ಲ. ಈ ಪರಿಸ್ಥಿತಿ ಶಿರಾದಲ್ಲಿ ಅಧೋಗತಿಗೆ ಬಂದಿದೆ ನೋಡಿ. ಬಾ ಯಜಮಾನ, ಈ ಮನುಷ್ಯ ಕಳೆದ ಒಂದು ವರ್ಷದಿಂದ ಬಾಯಿಲಿ ನೀನು ಬಾಣ, ಇಲ್ಲಿ ಬಾಣ, ಒಂಚೂರು ಜಾಗ ಬಿಡ್ರಪ್ಪ. ಅಣ್ಣ, ಯಾವ ಅಣ್ಣ ನೀನು? ಏನಾಗ್ಬೇಕು ಹೇಳಣ್ಣ ನೀನು?
ಜಮೀನಿಂದ ಏನು ಮಾಡ್ತಾನೆ ಇಲ್ಲ.
ಜಮೀನ್ ಕುತ್ಕೊಂಡು ನೀನು ಹೇಳೋಣ, ಏನಾಗ್ಬೇಕು ಹೇಳೋಣ. ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ ಅಣ್ಣ? ಎಷ್ಟು ವರ್ಷದಿಂದ ಓಡಾಡ್ತಿದ್ಯಾ?
1.5 ವರ್ಷದಿಂದ ಓಡಾಡ್ತಾ ಇದ್ದೀನಿ ಸರ್. ಜಮೀನೇ ಮಾಡ್ಕೊಡ್ತಾ ತಾವರೆಕೆರೆ ಸರ್.
ಯಾವ ಊರಣ್ಣ? ಏನಾಗ್ಬೇಕು? ಏನಾಗ್ಬೇಕು ಹೇಳಣ್ಣ?
ನನಗೆ ಜಮೀನ್ ಮಾಡ್ಕೊಡುವ ಮುಂಜೂರು ಮಾಡೇ ಇಲ್ಲ ಸರ್.
ಸಾಗುವಳಿ ಚೀಟಿ ಇದೆಯಾ?
ಇಲ್ಲ ಸರ್, ಏನಿಲ್ಲ ಸರ್.
ಯಾಕೆ ಕೊಡ್ಲಿಲ್ಲ ನಿಮ್ಗೆ?
ದುಡ್ಡು ಕೊಟ್ಟು ಮಾಡ್ತಾರೆ ಸರ್. ನಾನು ಮಾಡ್ತಾ ನಾನು 35 ವರ್ಷದಿಂದ ಉಳುಮೆ ಮಾಡ್ತಾ ಇದ್ದೀನಿ ಸರ್.
ಎಷ್ಟು ವರ್ಷದಿಂದ ಉಳುಮೆ ಮಾಡ್ತಿದ್ಯಾ? ಬೇರೆಯವ್ರಿಗೆಲ್ಲ ನಿನ್ನ ಅಕ್ಕಪಕ್ಕದವ್ರಿಗೆಲ್ಲ ಕೊಟ್ಟಿದ್ದಾರೆ.
ಹಾ, ಎಲ್ಲಾ ಕೊಟ್ಟ ಜಮೀನ್ ಡ್ರೈವರ್ಗಳು ಕೊಟ್ಟವ್ರೆ, ಎಲ್ಲ ಜಮೀನ್ ಇರೋರ್ಗೆ ಕೊಟ್ಟ ಇದ್ದಾರೆ.
ನೀನ್ ಎಷ್ಟು ಎಕರೆ ಇಟ್ಕೊಂಡಿದ್ಯಾ?
5 ಎಕರೆ ಇಟ್ಕೊಂಡಿದ್ದೆ ಸರ್.
5 ಎಕರೆ ಇಟ್ಕೊಂಡಿದ್ಯಾ?
ಹಾ, ಬದ ಹಾಕಿದ್ದೀನಿ ಸರ್, ಗೈದಿದ್ದೀನಿ ಸರ್.
ಇದೆಯಾ? ನಿನ್ಗೆ ಕೊಟ್ಟಿಲ್ಲ, ಮಂಜೂರು ಮಾಡಿಲ್ಲ.
ಹ್ಞೂ ಸರ್, ನನಗೆ ಮಂಜೂರು ಮಾಡೇ ಇಲ್ಲ ಸರ್. ಇಲ್ಲ ಸರ್.
ಏನ್ ಹೇಳ್ತಾರೆ ಅಧಿಕಾರಿಗಳು?
ನಾಳೆ ಬಾ, ನಾಳೆ ಬಾ. ಜಮೀನ್ ಇರೋರ್ಗೆ ಜಮೀನ್ ಮಾಡ್ತಾ ಇದ್ದಾರೆ ಸರ್ ಅವರು. ಪಾಣಿ ತಂದಿದ್ದೀನಿ ಸರ್.
ಜಮೀನ್ ಇರೋರ್ಗೆ ಜಮೀನ್ ಕೊಡ್ತಾರೆ, ದುಡ್ಡು ಕೊಟ್ಟವ್ರಿಗೆ ಜಮೀನ್ ಕೊಡ್ತಾರೆ. ಈ ಪಾಪ ಮನುಷ್ಯ, ನಾನು 1.5 ವರ್ಷದಿಂದ ಹೇಳ್ತಾ ಇದ್ದೀನಿ, 1.5 ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ, ಆ ವ್ಯಕ್ತಿಗೆ ಪಾಪ ಏನೋ ಅನುಕೂಲ ಮಾಡ್ಕೊಡಿ ಅಂತ. ಇವತ್ತು ಕೂಡ ಸರ್ಕಾರದ ಯೋಜನೆ ಚಾಲ್ತಿನಲ್ಲಿದೆ. ಯಾವ ರೈತ ಉಳುವವನೇ ಭೂಮಿಯ ಒಡೆಯ. ಯಾರು 30 ವರ್ಷಕ್ಕಿಂತ ಹೆಚ್ಚು ಕಾಲ ಒಂದು ಜಮೀನಲ್ಲಿ ಇರ್ತಾನೋ ಅವನಿಗೆ ಯಾವ ದಾಖಲೆನೂ ಬೇಡ. ಯೋಜನೆ ಮುಖಾಂತರ ರೈತರಿಗೆ ಯಾವುದೇ ನೋಟಿಸ್ ಕೊಡದೆ, ರೈತರಿಗೆ ಯಾವುದೇ ಪರಿಹಾರ ಕೊಡದೆ ಪೈಪ್ಗಳು ಹಾಕೊಂಡು ಹೋಗ್ತಾವೆ.
ಯಾವುದೇ ಸರ್ಕಾರದ ಯೋಜನೆಗೆ ರೈತರ ಜಮೀನುಗಳನ್ನ ಅಧಿಕೃತವಾಗಿ ಅವರು ಬಳಸ್ಕೊಂಡಾಗ ಅದಕ್ಕೆ ತಕ್ಕನಾದಂತ ಕಾಂಪನ್ಸೇಷನ್ ಕೊಡೋದು ಸರ್ಕಾರದ ಜವಾಬ್ದಾರಿ. ರೈತರಿಗೊಂದು ನೋಟಿಸ್ ಕೊಡಬೇಕು. ಇದು ಹೊಸಳ್ಳಿ ರೈತ ಚಂದ್ರಪ್ಪ ಅಂತೇಳಿ, ಅವನ ಜಮೀನಲ್ಲಿ ಒಂದ್ 150 ಅಡಿಕೆ ಗಿಡ ಕಟ್ ಮಾಡಾಕ್ಬಿಟ್ಟವ್ರು ಅವರೇ.
ಬೆಳೆಗೆ ಬಂದಿರೋ ಗಿಡ.
ಆ ಬೆಳೆ ಬಂದಿರೋ ಗಿಡಗಳನ್ನ ಇವ್ರಿಗೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲ. ಅವ್ನು ಹೇಳಿದ್ರೆ ಏನ್ ಹೇಳ್ತಾರೆ, ನಿನ್ನ ಅಕೌಂಟ್ಗೆ ಹಾಕ್ತೀನಿ ಹೋಗ್ ದುಡ್ಡು. ಯಾವಾಗ ಹಾಕೋದು ಇವನು? ಅಕೌಂಟ್ ದುಡ್ಡು ಹಾಕೋದು ಯಾವಾಗ? ಎಷ್ಟು ಹಾಕ್ತಾನೆ? ಒಂದು ರೈತರಿಗೆ ಮರ್ಯಾದೆ ಬೇಡವಾ? ಒಂದು ಟ್ರಾನ್ಸ್ಪರೆನ್ಸಿ ಬೇಡವಾ? ಈ ರೀತಿ ಒಂದಲ್ಲ ನೂರಾರು ಯೋಜನೆಗಳು, ನೂರಾರು ಯೋಜನೆಗಳು. ಇವತ್ತು ಶಿರಾ ತಾಲೂಕಲ್ಲಿ ಎರಡು ಹೋಬಳಿ, ಹುಲಿಕುಂಟೆ ಮತ್ತೆ ಗೌಡಗೆರೆ ಹೋಬಳಿ. ಬರಗಾಲ, ಪ್ರತಿ ವರ್ಷ ಶೇಂಗಾ ಹಾಕ್ತಾರೆ, ಬಿತ್ತನೆ ಮಾಡ್ತಾರೆ, ಕೈ ಸುಟ್ಕೋತಾರೆ. ಪ್ರತಿ ವರ್ಷ ಒಂದು 20% ಬೆಳೆ ಕೂಡ ಬರಲ್ಲ. ಆದ್ರೆ ಅವ್ರಿಗೆ ಇನ್ಶೂರೆನ್ಸ್ ಇಲ್ಲ, ಅವ್ರಿಗೆ ಇಲ್ಲಿವರೆಗೂ ನೀರ್ ಕೊಟ್ಟಿಲ್ಲ.
ನೀರು ವೇಸ್ಟ್ ಆಗೋಗುತ್ತೆ.
ಅರ್ಥ ಆಯ್ತಲ್ಲ? ಅವ್ರಿಗೇನೋ ಇವ್ರಿಗೆ ಹೆಂಗೆ ಅಂದ್ರೆ ಏನೋ ಇವ್ರ ಮರ್ಜಿಗಳು ಕೊಟ್ಟಿದೆ ಹೇಮಾವತಿ ನೀರು, ಮದ್ಲೂರು ಕೆರೆ ನೀರು, ಅಥವಾ ರೈತರಿಗೆ ನಮಗೆ ಇಷ್ಟ ಬಂದಾಗ ಇಷ್ಟ ಬಂದ ಕಡೆ ನೀರು ಕೊಡ್ತೀವಿ. ನಮ್ಮ ಹೋರಾಟ ಇವತ್ತಿದೆ. ನೀವು ಶೀಘ್ರವಾಗಿ, ಆಡಳಿತ ನಿಮ್ದಿದೆ, ಸರ್ಕಾರ ನಿಮ್ದಿದೆ, ಇವತ್ತು ನೀವು ಶೀಘ್ರವಾಗಿ ಹುಲಿಕುಂಟೆ ಹೋಬಳಿ ಎಲ್ಲ ಕೆರೆಗಳು ಕೂಡ ತುಂಬಿಸುವಂತ ಕೆಲಸ ಮಾಡಬೇಕು. ಇದೇನ್ ನೀವು ಕೊಡೋ ಭಿಕ್ಷೆ ಅಲ್ಲ, ಇದೇನ್ ನೀವು ಕೊಡೋ ಭಿಕ್ಷೆ ಅಲ್ಲ. ವರುಣ ಮಳೆ ಸುರಿಸ್ತಾನೆ, ಡ್ಯಾಮಿಂದ ನೀರ್ ಬರುತ್ತೆ. ಬಂದಿದ್ ನೀರನ್ನ ಎಲ್ಲಿ ಅಗತ್ಯ ಇದೆಯೋ ಅಲ್ಲಿಗೆ ಹರಿಸೋದು ನಿಮ್ ಕರ್ತವ್ಯ, ನಿಮ್ ಜವಾಬ್ದಾರಿ. ಜನ ಆಯ್ಕೆ ಮಾಡಿದ್ದಾರೆ ನಿಮ್ಮನ್ನ. ಇನ್ನು ಗೌಡಗೆರೆ ಹೋಬಳಿ, ಗೌಡಗೆರೆ ಹೋಬಳಿಗೆ ನೀರ್ ಬೇಡವಾ? ಬೇಕಾದಷ್ಟು ನಮಗೆ ಮೂಲ ಇದೆ. ನಾವು ವಾಣಿ ವಿಲಾಸ ತುಂಬಿಕೊಳ್ಳುತ್ತಾ ಇದೆ. ನಾವು ನಾರಾಯಣಪುರ ಯಾವ್ದು ಗಾಯತ್ರಿ ಡ್ಯಾಮ್, ಗಾಯತ್ರಿ ಡ್ಯಾಮ್ ನೀರ್ ತರ್ಬೋದು, ಅಲ್ಲಿಂದ ಗೌಡಗೆರೆ ಹೋಬಳಿಗೆ ನೀರ್ ಹರಿಸ್ಬೋದು. ಇವತ್ತು ನಮ್ಮ ಅಪ್ಪರ್ ಭದ್ರ ಏತು TB dam ಇದೆ. TB dam ಇಂದ ಈಗಾಗಲೇ ಪಾವಗಡ ತಾಲೂಕಿಗೆ ನೀರು ಬಂದಿದೆ. ಅಲ್ಲಿಂದ ಶಿರಾ ತಾಲೂಕಿಗೆ ಬರೋದು ಕಷ್ಟ ಆಗಲ್ಲ, ಅಲ್ಲಿಂದ ಕೋಲಾರಕ್ಕೆ ನೀರು ಕೊಡೋದು ಕಷ್ಟ ಆಗಲ್ಲ, ಮಧುಗಿರಿ ಕೊಡೋದು ಕಷ್ಟ ಆಗಲ್ಲ. ಇವೆಲ್ಲ ಯೋಜನೆಗಳಿದ್ರು ಕೂಡ ಯಾವ ಕೆಲಸವನ್ನು ಮಾಡದೆ ರೈತರನ್ನ ಸಣ್ಣಗ್ ಮಾಡಿ, ಅವ್ರನ್ನ ಅಯ್ಯೋ ಅನ್ಸಿ, ಅವ್ರನ್ನ ಬಡಕಲ್ ಮಾಡಿ, ಅವರ ಒಂದು ಸಮಾಧಿ ಮೇಲೆ ನೀವು ನಿಮ್ಮ ಸೌಧಗಳನ್ನು ಕಟ್ಟೋದಕ್ಕೆ ಹೊರಟಿದ್ದೀರಾ. ಒಂದು ಎಚ್ಚರಿಕೆ ಇರಲಿ ನಿಮ್ಗೆ. ಖಂಡಿತ ನೀವು ಯಾವುದೇ ಕಾರಣಕ್ಕೂ ನಮ್ಮನ್ನ, ರೈತರನ್ನ, ಜನಸಾಮಾನ್ಯರನ್ನ ಲಘುವಾಗಿ ಪರಿಗಣಿಸಬೇಡ್ರಿ. ಇದೊಂದೇ ಹೋರಾಟ ಅಲ್ಲ, ಇದು ರೈತರ ಹೋರಾಟ, ಜನಪರ ಹೋರಾಟ. ಸರ್ಕಾರಿ ಶಾಲೆಗಳನ್ನು ಮುಚ್ತಾವ್ರೆ. ನಾನೊಬ್ಬ BJP MLC, 6 ಸರ್ಕಾರಿ ಶಾಲೆಗಳನ್ನ ಕಟ್ಟಿಸ್ತಾ ಇದ್ದೀನಿ, ಕಟ್ಸಿದ್ದೀನಿ.
ವಿರೋಧ ಪಕ್ಷದವನಾಗಿ ಒಂದೇ ಒಂದು ಸರ್ಕಾರಿ ಶಾಲೆ ಹೇಳಿ ನೋಡೋಣ. ಇಲ್ಲಿರ್ತಕ್ಕಂಥ ಶಾಸಕರು ಇರ್ಬೋದು, ಇನ್ನೊಂದಿರ್ಬೋದು. ನಾನು 50 ವರ್ಷ ರಾಜಕಾರಣಿ, ನಾನು 100 ವರ್ಷ ಆಡಳಿತ ಮಾಡಿದೆ. ಮಾಡೋಣ, ಸಂತೋಷ ಮಾಡ್ರಿ. ಎಲ್ಲಿವರೆಗೂ ನಿಮ್ಗೆ ಜನ ಬೆಂಬಲ ಅಂದ್ರೆ ಕೆಲಸ ಮಾಡಿ ಬಂದ್ರಿ, ಕರ್ಕೊಂಡು ಹೋಗ್ತೀನಿ. ಇನ್ಮೇಲೆ ನಾನು ಪ್ರತಿ ಶಾಲೆಗೆ ಭೇಟಿ ಕೊಡ್ತೀನಿ, ಗ್ರಾಮಾಂತರ ಭಾಗಕ್ಕೆ ಹೋಗ್ತೀನಿ, ರೈತರು ಕೂರಿಸ್ಕೋತೀನಿ, ಬಡವ್ರ ಮಕ್ಕಳನ್ನ ಕೂರಿಸ್ಕೋತೀನಿ, ಮಾಧ್ಯಮದವ್ರನ್ನ ಕರ್ಕೊಂಡು ಹೋಗ್ತೀನಿ, ಒಂದೊಂದು ಊರಿಂದ ಕೂಡ. ಅದು ಬಿಟ್ಬಿಟ್ಟು ನಾನು KPS.